ದಿನಗಳಲ್ಲಿ ಈ ನಂದಿ ಸಂತತಿ ನಾವು ಹೆಚ್ಚಿಗೆ ಮಾಡ್ತಾ ಹೋದ್ರೆ ಸಮಾಜದ ಮೇಲೆ ಏನ್ ಪರಿಣಾಮ ಆಗ್ತದೆ ಇವತ್ತು ಈಗಾಗಲೇ ಈ ಒಂದು ಸಂತತಿ ನಶಿಸ್ತಾ ಇದೆ ಇದು ನಶಿಸ್ತಾ ಹೋದ್ತು ಅಂತಂದ್ರೆ ಏನ್ ಪರಿಣಾಮ ಆಗ್ತದೆ ಅನ್ನುವಂಥದ್ದು ಕುರಿತು ವೈಜ್ಞಾನಿಕ ಚಿಂತನಾ ಕಾರ್ಯಕ್ರಮ ಆ ಮುಖ್ಯವಾಗಿ ಇರುತ್ತೆ ಆ ಈಗ ನಾವು ಸರ್ಕಾರಕ್ಕೆ ಒಂದು ಮನವಿಯನ್ನ ಆ ಒಂದು ಸಂದರ್ಭದಲ್ಲಿ ಸಲ್ಲಿಸ್ತಾ ಇರುವಂತದ್ದು ಮುಂದಿನ ಹತ್ತು ವರ್ಷಗಳವರೆಗೆ ಹತ್ತು ಪ್ರತಿಶತ ಬಜೆಟ್ ಈ ನಂದಿ ಸಂಪತ್ತನ್ನು ಹೆಚ್ಚಿಗೆ ಮಾಡೋಕ್ಕಾಗೇನೆ ಇಡೀ ಅನ್ನುವಂಥದ್ದು ಜೋಡೆತ್ತಿನ ಕೃಷಿಕರಿಗಾಗಿ ಇಡಬೇಕು ಅನ್ನುವಂಥದ್ದು ಇದು ಪಕ್ಷಾತೀತವಾಗಿ ಒಂದು ನಿರ್ಣಯವನ್ನ ತೆಗೆದುಕೊಳ್ಳ್ರಿ ಅಂತ ಈ ಒಂದು ನಂದಿ ಸಂಪತ್ತನ್ನ ಹೆಚ್ಚಿಗೆ ಮಾಡಕ್ ಹತ್ತು ಪರ್ಸೆಂಟೇಜ್ ಏನಾದ್ರೂ ಬಜೆಟ್ ಇತ್ತದೆ ಆದ್ರೆ ಮುಂದಿನ ಒಂದು ಹತ್ತು ವರ್ಷಗಳಲ್ಲಿ ಈ ಒಂದು ಹತ್ತು ಪಟ್ಟು ನಂದಿ ಸಂಪತ್ ಹೆಚ್ಚಿಗಾಗ ಸಾಧ್ಯತೆ ಇದೆ ಈ ರೀತಿ ಆದದ್ದೇ ಆದ್ರೆ ಮೊದಲನೇದಾಗಿ ಮಣ್ಣು ಉಳಿಯೋಕೆ ಸಾಧ್ಯತೆ ಇದೆ ಎರಡನೇದು ನೀರು ಉಳಿಯೋಕೆ ಸಾಧ್ಯತೆ ಇದೆ ಮತ್ತು ಗುಣಮಟ್ಟದ ಆಹಾರ ಉಳಿಯೋಕ್ ಸಾಧ್ಯತೆ ಇದೆ ಅದೇ ರೀತಿ ಮತ್ತು ಗ್ರಾಮಗಳಲ್ಲಿ ಸುಮಾರು ಜನಕ್ಕೆ ಈ ಉದ್ಯೋಗ ಅವಕಾಶನೂ ಕೂಡ ದೊರೆಯೋಕೆ ಸಾಧ್ಯತೆ ಇದೆ ಹಾಗಾಗಿ ನಾವೇನಾದ್ರೂ ಇದನ್ನ ಕೈ ಬಿಟ್ವಿ ಈ ಬಗ್ಗೆ ನಾವು ವೈಜ್ಞಾನಿಕವಾಗಿ ಚಿಂತೆ ಮಾಡಿ ಒಂದು ಮುಂದೆ ಹೆಜ್ಜೆ ಇಡದೆ ಹೋದ್ರೆ ಖಂಡಿತವಾಗಿಯೂ ಕೂಡ ಒಂದು ಮಾರಕವಾದಂತಹ ಒಂದು ಪರಿಸ್ಥಿತಿಯನ್ನ ನಾವು ಸಮಾಜ ಒಟ್ಟಾರೆ ಎದುರಿಸ್ಬೇಕಾಗ್ತದೆ ಎನ್ನುವಂತ ಒಂದು ಸಂದೇಶ ನೀಡುವಂತಹ ಒಂದು ಕಾರ್ಯಕ್ರಮ ಈ ಒಂದು ಕೆಳಗಾಂವ್ ಬಸವೇಶ್ವರ ದೇವಸ್ಥಾನ ಮುಖಾಂತರ ಮೊದಲ ಬಾರಿ ಇದು ಪ್ರಾರಂಭ ಆಗ್ತಾ ಇದೆ ಈ ಜೋಡೆತ್ತುಗಳನ್ನ ಕಟ್ಟಿದಂತಹ ರೈತರಿಗೆ ಇದಕ್ಕೆ ಮುಕ್ತವಾದಂತಹ ಆಹ್ವಾನ ಇರುವಂತದ್ದು ಅದ್ರ ಜೊತೆಯಲ್ಲಿ ಜೋಡೆ ತುಳಿಬೇಕಾಗಿತ್ತು ಅಂದ್ರೆ ಮುಂದೆ ಗೋಗಳ ಉಳಿಬೇಕಾಗ್ತದೆ ಹಾಗಾಗಿ ಯಾರೆಲ್ಲ ಗೋ ರಕ್ಷಕರಿದ್ದಾರೆ ಅದೇ ರೀತಿ ಗೋವುಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೋ ಅವರು ಕೂಡ ಇದರಲ್ಲಿ ಭಾಗಿದಾರ ಆಗ್ಬೇಕು ಅದೇ ರೀತಿ ಈ ನಿಟ್ಟಿನಲ್ಲಿ ಯಾವ್ದೋ ರೂಪದಲ್ಲಿ ಏನ್ ಮಾಡ್ತಾ ಇದ್ರೆ ಕೊಡುಗೆ ನೀಡ್ತಾ ಇರುವಂತಹ ಸಾಯು ಕೃಷಿಕರು ಇದರಲ್ಲಿ ಭಾಗಿದಾರ ಆಗ್ಬೇಕು ಅದೇ ರೀತಿ ಯಾರೆಲ್ಲ ಜಮೀನುಗಳನ್ನು ಹೊಂದಿದ್ದಾರೆ ಆ ಜಮೀನಿನ ಜೀವಂತಿಕೆ ಇದ್ರ ಮೇಲೆ ನಿಂತದೆ ಅಂದ್ರೆ ನಂದಿ ಮೇಗ ನಿಂತಿರೋ ಹಾಗಾಗಿ ಯಾರು ಇವತ್ತು ಸಾಕಿಲ್ಲ ಅವರು ಕೂಡ ಇದರಲ್ಲಿ ಭಾಗಿಯಾಗಬೇಕು ಅನ್ನುವಂಥದ್ದು ನಮ್ಮ ವಿಚಾರ ಇದೆ ಅದರ ಜೊತೆಯಲ್ಲಿ ಯಾರೆಲ್ಲ ಒಂದು ಕಿಳೆಗಾಂವ್ ಬಸವಣ್ಣ ಒಂದು ಮನೆಯ ದೇವರಾಗಿದ್ದಾರೆ ಹಾಗಾಗಿ ಅವರು ಕೂಡ ಏನಾಗ್ಬೇಕಾಗಿದೆ ಈ ಒಂದು ಕಾರ್ಯಕ್ರಮಕ್ಕ ಆಗಮಿಸಬೇಕು ಅಂತ ಹೇಳಿ ನಾವು ಅವರಲ್ಲಿ ಕೂಡ ಕೇಳ್ಕೊತಾ